ಕುಳಿತರು. ಊಟದ ರುಚಿ ಎಷ್ಟೊಂದು ಅದ್ಭುತವಾಗಿತ್ತೆಂದರೆ ಚಿಕ್ಕಯ್ಯನವರಿಗೆ ತಮ್ಮ ಪ್ರೀತಿಯ ಹೆಂಡತಿಯನ್ನ ಹೊಗಳುವ ಆನಂದವಾಯಿತು. ಅವರು ಆನಂದದಿಂದ, ತಿಮ್ಮಕ್ಕ, ನೀನು ಮಾಡಿದ ಊಟ ಎಷ್ಟು ರುಚಿಯಾಗಿದೆ, ನಿನ್ನ ಕೈರುಚಿ ನಿಜಕ್ಕೂ ಅದ್ಭುತ ಎಂದು ಮನಸಾರೆ ಹೊಗಳಿದರು. ಪತಿಯ ಮಾತನ್ನ ಕೇಳಿ ತಿಮ್ಮಕ್ಕನಿಗೆ ಸಂತೋಷವಾಯಿತು. ಚಿಕ್ಕಯ್ಯ, ನಿಮಗೆ ಇಷ್ಟವಾದರೆ ಅದೇ ನನಗೆ ದೊಡ್ಡ ಸಂತೋಷ. ನಮ್ಮ ಪ್ರೀತಿ ವಿಶ್ವಾಸಕ್ಕಿಂತ ಬೇರೇನನ್ನೂ ಬಯಸುವುದಿಲ್ಲ ಎಂದು ವಿನಯದಿಂದ ನುಡಿದರು. ಆಗ ಚಿಕ್ಕಯ್ಯನವರು ತಿಮ್ಮಕ್ಕನತ್ತ ಪ್ರೀತಿಯಿಂದ ನೋಡಿ, ನನಗೂ ಅಷ್ಟೇ ತಿಮ್ಮಕ್ಕ, ನಮ್ಮಿಬ್ಬರ ಪ್ರೀತಿ ವಿಶ್ವಾಸ ಹೀಗೆಯೇ ಸದಾಕಾಲ ಉಳಿಯಲಿ ಎಂದು ಹಾರೈಸಿದರು. ಅವರ ದಾಂಪತ್ಯ ಜೀವನ ಪ್ರೀತಿಯಿಂದ ತುಂಬಿತ್ತು. ತಿಮ್ಮಕ್ಕ ಮತ್ತು ಚಿಕ್ಕಯ್ಯ ಮದುವೆಯಾಗಿ ತುಂಬಾ ವರ್ಷಗಳೇ ಕಳೆದವು. ಅವರ ಜೀವನದಲ್ಲಿ ಎಲ್ಲ ಇತ್ತು, ಆದರೆ ಮಕ್ಕಳಿರಲಿಲ್ಲ. ಇದರಿಂದ ಅವರು ತುಂಬಾ ದುಃಖದಲ್ಲಿದ್ದರು. ಹೀಗೆ ಒಂದು ದಿನ ಚಿಂತೆಯಲ್ಲಿ ಕುಳಿತಿದ್ದ ತಿಮ್ಮಕ್ಕಳ ಎದುರು ನೆರೆಹೊರೆಯವರು ಬಂದು ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಮಾತನಾಡಿ ಅವಳ ಮನಸ್ಸು ನೋಯಿಸುತ್ತಾರೆ. ಏನಕ್ಕ, ಒಬ್ಳೇ ಇಬ್ರೇ ಜೀವನ ಮಾಡ್ಬೇಕು ಅನ್ಕೊಂಡಿದ್ದೀರಾ? ಮಕ್ಕಳು ಬೇಡವಾ? ಅಥವಾ ನೀನ್ ಬಂಜೆಯಾಗಿ ಹೀಗೆ ಇರ್ತೀಯಾ? ಏನು ನಿನಗೆ ಮಕ್ಕಳನ್ನ ಹಡೆಯುವ ಯೋಗ್ಯತೆ ಇಲ್ಲವಾ? ಹೀಗೆ ಕೆಲವೊಂದು ವ್ಯಕ್ತಿಗಳು ಕೆಲವು ರೀತಿಯಲ್ಲಿ ಮಾತನಾಡಿ ಮನಸ್ಸು ನೋಯಿಸುತ್ತಾರೆ. ತಿಮ್ಮಕ್ಕ ಸಪ್ಪೆಯಾಗಿ ಕೂತಿದ್ದಾಗ ಅವಳ ಸ್ನೇಹಿತೆ ಬಂದು, ತಿಮ್ಮಕ್ಕ, ಯಾಕೆ ಸಪ್ಪೆಯಾಗಿ ಕುಳಿತಿದ್ದೀಯಾ, ಏನಾಯಿತು ಎಂದು ಕೇಳಿದಾಗ ತಿಮ್ಮಕ್ಕ ತನ್ನ ನೋವನ್ನ ತನ್ನ ಸ್ನೇಹಿತೆಯ ಜೊತೆ ಹಂಚಿಕೊಳ್ಳುತ್ತಾಳೆ. ಏನು ಹೇಳಲಿ ಗೆಳತಿ, ಈ ಮನೆ ಸಂಸಾರಕ್ಕೆ ಮಕ್ಕಳಿಲ್ಲದೆ ಬಿಕೋ ಎನ್ನುತ್ತಿದೆ. ಅಂತಹದ್ದರಲ್ಲಿ ಜನರ ಚುಚ್ಚು ಮಾತುಗಳು ಬೇರೆ, ಏನು ಮಾಡಲು ತೋಚುತ್ತಿಲ್ಲ ಎಂದು ತನ್ನ ದುಃಖವನ್ನು ಹೇಳಿಕೊಂಡಾಗ ಅವಳ ಗೆಳತಿ ಅವಳನ್ನ ಸಮಾಧಾನಿಸಿ, ಮನಸ್ಸಿಗೆ ಹಚ್ಚಿಕೊಳ್ಳಬೇಡ, ದೇವರು ಎಲ್ಲರಿಗೂ ಒಳ್ಳೆಯದನ್ನ ಮಾಡುತ್ತಾನೆ ಎಂದು ಹೇಳಿ ಹೋಗುತ್ತಾಳೆ. ಇದನ್ನೇ ಇದೆಲ್ಲವನ್ನೂ ದೂರದಿಂದ ಗಮನಿಸಿದ ಚಿಕ್ಕಯ್ಯ ತಿಮ್ಮಕ್ಕನ ಹತ್ತಿರ ಬಂದು, ತಿಮ್ಮಕ್ಕ, ಜನ ಏನು ಬೇಕಾದರೂ ಹೇಳಲಿ, ನಾನು ನಿನ್ನ ಜೊತೆ ಸದಾ ಇರುತ್ತೇನೆ. ಮಕ್ಕಳಿಲ್ಲ ಎಂದು ಕೊರಗಿದರೆ ಇನ್ನೂ ನೋವು ಹೆಚ್ಚಾಗುತ್ತದೆ. ಏನಾದರೂ ದಾರಿ ಹುಡುಕೋಣ, ಸಮಾಧಾನ ಪಡಿಸಿಕೊ ಎಂದು ಕಣ್ಣೀರು ಒರೆಸಿ ತಿಮ್ಮಕ್ಕಳನ್ನ ಸಮಾಧಾನಪಡಿಸುತ್ತಾರೆ. ಒಂದು ದಿನ ತಿಮ್ಮಕ್ಕನವರು ಚಿಕ್ಕಯ್ಯನ ಹತ್ತಿರ ಬಂದು, ಚಿಕ್ಕಯ್ಯ, ನಾನು ಒಂದು ಯೋಚನೆ ಮಾಡಿದ್ದೇನೆ, ಅದನ್ನ ನಿಮ್ಮ ಹತ್ತಿರ ಹೇಳಲು ಬಂದಿದ್ದೇನೆ ಎಂದು ಹೇಳುತ್ತಾರೆ. ಆಗ ಚಿಕ್ಕಯ್ಯ, ಏನು ತಿಮ್ಮಕ್ಕ ಎಂದು ಕೇಳುತ್ತಾರೆ. ತಿಮ್ಮಕ್ಕ ಹೇಳುತ್ತಾರೆ, ನಮ್ಮ ಕೈಯಲ್ಲಿ ಮಕ್ಕಳನ್ನ ಸಾಕಲು ಆಗಲಿಲ್ಲ, ಆದರೆ ಅದಕ್ಕೆ ಬದಲಾಗಿ ನಾವು ಗಿಡಗಳನ್ನ ನೆಡೋಣ. ಆ ಗಿಡಗಳೇ ನಮ್ಮ ಮಕ್ಕಳು ಅಲ್ಲವಾ? ನಾವು ಅವುಗಳನ್ನ ಚೆನ್ನಾಗಿ ಬೆಳೆಸೋಣ, ನೂರಾರು ಜನರಿಗೆ ನೆರಳಾಗುತ್ತದೆ ಎಂದು ಹೇಳುತ್ತಾಳೆ. ಈ ಮಾತನ್ನ ಕೇಳಿ ಸಂತೋಷಗೊಂಡ ಚಿಕ್ಕಯ್ಯ, ವಾಹ್, ಎಂತಹ ಒಳ್ಳೆ ಯೋಚನೆ ಮಾಡಿದ್ದೀಯ ತಿಮ್ಮಕ್ಕ. ಗಿಡಗಳನ್ನ ಬೆಳೆಸುವುದು ಅಂದರೆ ದೇವರನ್ನ ಪೂಜಿಸಿದಂತೆ. ನಮ್ಮ ಮಕ್ಕಳಂತೆಯೇ ಅವುಗಳನ್ನ ಪ್ರೀತಿಯಿಂದ ಸಲಹೋಣ. ಇದನ್ನ ಕೇಳಿ ತಿಮ್ಮಕ್ಕಳಿಗೂ ತುಂಬಾ ಖುಷಿಯಾಗುತ್ತದೆ. ಹೌದು ಚಿಕ್ಕಯ್ಯ, ಇಂದಿನಿಂದ ನಾವು ಹತ್ತಿರದ ರಸ್ತೆಯ ಬೀದಿ ಬೀದಿಗಳಲ್ಲಿ ಗಿಡಗಳನ್ನ ನೆಟ್ಟು ಅವುಗಳಿಗೆ ನೀರು ಹಾಕಿ ಕಾಯೋಣ. ಅದೇ ನಮ್ಮ ಬಾಳು, ಅವೇ ನಮ್ಮ ಮಕ್ಕಳು ಎಂದು ಹೇಳುತ್ತಾಳೆ. ಆ ದಿನದಿಂದ ತಿಮ್ಮಕ್ಕ ಮತ್ತು ಚಿಕ್ಕಯ್ಯ ರಸ್ತೆಯ ಬದಿಯಲ್ಲಿ ಪುಟ್ಟ ಪುಟ್ಟ ಮರಗಳನ್ನ ನೆಟ್ಟರು. ಆ ಗಿಡಗಳಿಗೆ ಪ್ರತಿದಿನ ನೀರು ಹಾಕಿದರು, ಪ್ರೀತಿಯಿಂದ ಅವುಗಳನ್ನ ಬೆಳೆಸಿದರು. ಇವರು ನೆಟ್ಟ ನೂರಾರು ಮರಗಳು ಇಂದು ದೊಡ್ಡದಾಗಿ ಸಾವಿರಾರು ಜನರಿಗೆ ನೆರಳು ಕೊಡುತ್ತಿವೆ. ನೋಡಿದಿರಲ್ಲ, ಇದೇ ನಮ್ಮ ಸಾಲು ಮರದ ತಿಮ್ಮಕ್ಕ ಅಜ್ಜಿ ಮತ್ತು ಅವರ ಪತಿಯ ಪ್ರೀತಿಯ ಕತೆ. ಈ ಪುಟ್ಟ ನಾಟಕವು ಕೇವಲ ಆಟವಲ್ಲ, ಪರಿಸರವನ್ನ ಮಕ್ಕಳಂತೆ ನೋಡಿದ ಆ ಮಹಾನ್ ತಾಯಿಗೆ ನಮ್ಮ ವಿಶಿಷ್ಟ ಪ್ರೀಸ್ಕೂಲ್ ಮಕ್ಕಳ ವತಿಯಿಂದ ಸಮರ್ಪಿಸಿದ ಒಂದು ಸಣ್ಣ ಶ್ರದ್ಧಾಂಜಲಿಯಾಗಿದೆ. ಒಂದು ಗಿಡ ನೆಡಿ, ಪ್ರೀತಿಯಿಂದ ಬೆಳೆಸಿ, ತಿಮ್ಮಕ್ಕನವರಂತೆ ಮಾದರಿಯಾಗಿ. ನಮ್ಮೆಲ್ಲರ ಪರವಾಗಿ ಅವರಿಗೆ ಗೌರವದ ಶ್ರದ್ಧಾಂಜಲಿಯನ್ನ ಅರ್ಪಿಸೋಣ. ಧನ್ಯವಾದಗಳು.